ಇವತ್ತಿನ ಈ ವಿಡಿಯೋನ ನಾನು ಸ್ವಾಮಿ ಶಬರಿಮಲೆ ಅಂದರೆ ಸಾಕ್ಷಾತ್ ಅಯ್ಯಪ್ಪ ಸ್ವಾಮಿಗೆ ಅರ್ಪಿಸ್ತಿದ್ದೀನಿ. ಅಂದರೆ ಅಯ್ಯಪ್ಪ ಸ್ವಾಮಿ ಸನ್ನಿಧಿಯಲ್ಲಿ ಒಂದು ತುಂಬ ಪ್ರಸಿದ್ಧವಾದ ಒಂದು ಪ್ರಸಾದ ಮಾಡ್ತಾರೆ, ಅರವಣಂ ಪಾಯಸ ಅಂತ. ಅಂಥ ಅದ್ಭುತವಾದ ರೆಸಿಪಿನ ನಾನಿವತ್ತು ಟ್ರೈ ಮಾಡಿದ್ದೀನಿ. ಆ ತಂದೆ ನೆನೆಸ್ಕೊಂಡು ಮನಸ್ಸಲ್ಲಿ ಇವತ್ತು ಆ ಪ್ರಸಾದನ ಮಾಡಿದ್ದೀನಿ. ಅದೇ ಥರ ಟೆಕ್ಸ್ಚರು, ಅದೇ ಥರ ಟೇಸ್ಟ್ ಬಂದಿದೆ. ಸೊ ಈ ಥರ ಅತಿ ಅದ್ಭುತವಾದ ಪ್ರಸಾದನ ಯಾವ ರೀತಿ ಮಾಡೋದು, ಕೇವಲ ಒಂದೇ ಒಂದು ಚಮಚ ತುಪ್ಪ ಹಾಕಿದ್ದೀನಿ. ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಂಬಂದ್ಬಿಡಿ. ಎಷ್ಟು ಅದ್ಭುತವಾದ ಪ್ರಸಾದ ಅಂದರೆ ಒಂದು ಸ್ಪೂನ್ ತಿನ್ನೋರು 4ರಿಂದ 5 ಸ್ಪೂನ್ ತಿಂತಾರೆ. ಇದಕ್ಕೆ 2 ಸೆಲೆಕ್ಷನ್ ಐಟಮ್ ತುಂಬ ಮುಖ್ಯ ಆಗುತ್ತೆ. ಅದೇನು ಅಂತ ನಾನು ನಿಮ್ಮ ಜೊತೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. Welcome to Hema Nagaraj Vlogs. ನಾನು ಹೇಮಾ. ಇನ್ನೇನು ಕಾರ್ತಿಕ್ ಮಾಸ ಮುಗೀತಿದೆ. ಸೊ ನಮಗೆ ಅಯ್ಯಪ್ಪ ಸ್ವಾಮಿ ದರ್ಶನ ಅಂತೂ ಈಗಾಗಲೇ ಸ್ಟಾರ್ಟ್ ಆಗೋಗಿದೆ ಶಬರಿಮಲೆಯಲ್ಲಿ. ಸೊ ಎಷ್ಟು ಅದ್ಭುತವಾದ ಪ್ರಸಾದ ಇದೆ ಅಂತ ನೀವೇ ಒಂದು ಸಲ ಟೆಕ್ಸ್ಚರ್ ನೋಡ್ಕೊಂಬಂದ್ಬಿಡಿ. ಇದಕ್ಕೆ ನಾನು ಬಳಸಿರೋದು ಕೆಂಪಕ್ಕಿ, ವಿಶೇಷವಾಗಿ ಅಂಗಡಿಲೆಲ್ಲ ಸಿಗುತ್ತೆ, ಮತ್ತು ಕಪ್ಪು ಬೆಲ್ಲ. ಸೊ ನೋಡಿ, ನಿಮ್ಗೆ ಕ್ಲೋಸಪ್ ವ್ಯೂಯಲ್ಲಿ ತೋರಿಸ್ತಾ ಇದ್ದೀನಿ. ಈ ಅದ್ಭುತವಾದ ಪ್ರಸಾದ ಮಾಡೋಕ್ಕೆ ಮುಂಚೆ ಭಗವಂತನ ಒಂದು ಸಲ ಸ್ಮರಿಸ್ಬಿಟ್ಟು ಈ ಪ್ರಸಾದನ ಶುರು ಮಾಡೋಣ, ಓಕೆನಾ? ಸೊ ಇದಕ್ಕೆ ನಾನು ಒಂದು 1/4 kg ಅಕ್ಕಿ ತೊಗೊಂಡಿದ್ದೀನಿ, ಕೆಂಪಕ್ಕಿನ. ಅದನ್ನೊಂದು 2 ಗಂಟೆ ಟೈಮ್ ನೆನೆ ಹಾಕ್ಕೊಂಡಿದ್ದೀನಿ. ನೆನೆ ಹಾಕೊಳ್ಳೋಕೆ ಮುಂಚೆ ಒಂದು 4ರಿಂದ 5 ಸಲ ಚೆನ್ನಾಗಿ ತೊಳ್ಕೊಳ್ಳಿ ಅದನ್ನು. ಕೆಂಪಕ್ಕಿ ಒಂದು ಸಲ ತೋರಿಸಿದ್ದೀನಿ. ಮತ್ತು ಈ ಪ್ರಸಾದ ಮಾಡೋಕ್ಕೆ ಅಂತಲೇ ನಾನು ವಿಶೇಷವಾಗಿ ಇದನ್ನು ಅಂಗಡಿಯಿಂದ ತಂದಿದ್ದು. ಯಾಕಂದರೆ ನಾವು ಯೂಶ್ವಲಿ ಕೆಂಪಕ್ಕಿ ಆ ಥರದ್ದು ಬಳಸಲ್ಲ, ಮತ್ತು ಕಪ್ಪು ಬೆಲ್ಲ ಈ ಥರದ ಕಪ್ಪು ಬೆಲ್ಲ ಬಳಸಲ್ಲ. ಇದನ್ನು ಕಜ್ಜಾಯದ ಬೆಲ್ಲ ಅಂತ ಹೇಳ್ತಾರೆ. ಕಪ್ಪು ಬೆಲ್ಲ, ಇದನ್ನು ನಾಟಿ ಬೆಲ್ಲ ಆದರೂ ಪರವಾಗಿಲ್ಲ. ಅದಕ್ಕೊಂದು 2 ಚಮಚ ಕಾಯಿನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಕೊಬ್ಬರಿ ಆದರೂ ನಡೆಯುತ್ತೆ, ಸಣ್ಣಕ್ಕೆ ಹೆಚ್ಚಿಟ್ಕೊಂಡು ಬರಬೇಕು. ಸ್ವಲ್ಪ ಪಚ್ಚಕರ್ಪೂರ ತೊಗೊಂಡಿದ್ದೀನಿ, ಒಂದು 2ರಿಂದ 3 ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ಈ ವಿಶೇಷವಾದ ಪ್ರಸಾದ ಮಾಡೋದಕ್ಕೆ ಒಂದೇ ಒಂದು ಚಮಚ ತುಪ್ಪ ಅಷ್ಟೇ ಬೇಕಾಗಿರೋದು. ಮತ್ತು ಒಂದು 4ರಿಂದ 5 ಗೋಡಂಬಿ. ಗೋಡಂಬಿ ಆಪ್ಷನಲ್ಲು, ಡೈರೆಕ್ಟಾಗಿ ಕುಕ್ಕರಲ್ಲಿ ಮಾಡೋಕ್ಕೆ ಹೋಗೋಣ. ಬಟ್ ಪ್ರಸಾದ ಮಾಡೋ ಶಬರಿಮಲೆಯಲ್ಲೆಲ್ಲ ಅವರು ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ಮಾಡ್ತಾರೆ. ಒಂದು ಚಮಚ ತುಪ್ಪ ಹಾಕ್ಬಿಟ್ಟು ನೆನೆಸ್ಕೊಂಡಿರೋ ಅಕ್ಕಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು. ಒಂದು 5ರಿಂದ 10 ನಿಮಿಷ ಸಿಮ್ಮಲ್ಲಿ ಚೆನ್ನಾಗಿ ಹುರ್ಕೊಳ್ಳೋಣ. ಫ್ರೆಂಡ್ಸ್, ಅಕ್ಕಿಯ ನಿಮ್ಗೆ ಅಕ್ಕಿ ತೋರಿಸಿದ್ದೀನಲ್ಲ, ಕನ್ಸಿಸ್ಟೆನ್ಸಿ ಯಾವ ಥರ ಇರಬೇಕು, ಯಾವ ಥರ ಕಲರ್ ಇದೆ ಈ ಕೆಂಪಕ್ಕಿ ಅಂತ. ಸೊ ನೀವು ಅಂಗಡೀಲಿ ಕೇಳಿ ತೊಗೊಳ್ಳಿ, ಅಯ್ಯಪ್ಪ ಸ್ವಾಮಿ ಪ್ರಸಾದ ಮಾಡಬೇಕು, ಅದಕ್ಕೋಸ್ಕರ ಪಾಯಸ ಮಾಡಬೇಕು ಅಂತಲೇ ಕೇಳಿ. ಅರವಣಂ ಪಾಯಸ ಅಂತ ಹೇಳ್ತಾರೆ. ತುಂಬ ಇಷ್ಟ ನನಗೆ ಪರ್ಸ್ನಲಿ, ತುಂಬ ಇಷ್ಟ. ನಮ್ಮನೆ ಪಕ್ಕ ನೇಬರು ಅವರು ಮಲಯಾಳೀಸು, ನಾಯರ್ ಅಂತ. ಅವ್ರು ಯಾವಾಗಲೂ ಶಬರಿಮಲೆಗೆ ಹೋಗ್ತಾರೆ ವರ್ಷಕ್ಕೊಂದ್ಸಲ. ಅಲ್ಲಿಂದ ನನಗೆ ಸಪ್ರೇಟಾಗಿ ಒಂದು ಡಬ್ಬ ತಂದು ಕೊಡ್ತಾರೆ. ನನಗೆ ತುಂಬ ಇಷ್ಟ ಅದು. ನಾನು ಇಟ್ಟು ಇಟ್ಟು ಒಂದು ವಾರ ಇಟ್ಟು ತಿಂತೀನಿ, ಅಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ವಿಶೇಷವಾಗಿ ಸಪ್ರೇಟಾಗಿರೋ ಒಂದು ಬೆಲ್ಲನೇ ಉಪಯೋಗಿಸ್ತಾರೆ ಅವರು. ಅಂದರೆ ಇವಾಗ 1 ಕಪ್ ಅಕ್ಕಿ ತೊಗೊಂಡ್ರೆ ನಾನು ಇಲ್ಲಿ 1.5 ಕಪ್ಪಿಂದ 2 ಕಪ್ಪಷ್ಟು ನೀರು ತೊಗೊಂಡಿದ್ದೀನಿ. ಯಾಕಂದರೆ ಅಕ್ಕಿನ ನಾನು ಸುಮಾರು 2 ಗಂಟೆ ಟೈಮ್ ನೆನೆ ಹಾಕ್ಕೊಂಡಿದ್ದೀನಿ. ಒಂದು ನಿಮ್ಮ ಹತ್ರ ಟೈಮ್ ಇಲ್ಲ ಅಂದರೆ ಒಂದು ಅರ್ಧ ಗಂಟೆ ನೆನೆ ಹಾಕ್ಕೊಳ್ಳಿ. 2 ಕಪ್ ನೀರು ಹಾಕ್ಬಿಟ್ಟು ಇದನ್ನು 1ರಿಂದ 4 ವಿಸಿಲು, ಅಂದರೆ 3ರಿಂದ 4 ವಿಸಿಲ್ ಕೂಗಿಸ್ಕೊಂಡ್ರೆ ನೋಡಿ ನಮಗೆ ಪೊಂಗಲ್ ಹದ ಬೇಡ, ಪೊಂಗಲಲ್ಲಿ ತೆಳ್ಳಕ್ಕಿರುತ್ತೆ. ಓಕೆನಾ? ನೋಡಿ ನಿಮ್ಮ ಕನ್ಸಿಸ್ಟೆನ್ಸಿ ಗೊತ್ತಾಗ್ತಿದೆ, ಈ ಹದಕ್ಕೆ ಬೇಯಿಸ್ಕೊಳ್ಬೇಕು. ಈ ಕಡೆ ನಾನು ಬೆಲ್ಲನ ಕರಗಿಸ್ಕೊಳ್ತಿದ್ದೀನಿ. ಒಂದು 2 ಕಪ್ಪಷ್ಟು ನೀರು ಹಾಕ್ಕೊಂಡು ಎಷ್ಟು ಅಕ್ಕಿ ತೊಗೊಂಡಿದ್ದೀನೋ ಅಷ್ಟೇ ಪ್ರಮಾಣದ ಬೆಲ್ಲ ಹಾಕ್ಕೊಂಡು ಇದನ್ನು ಕರಗಿಸ್ಕೊಂಡು ಶೋಧಿಸ್ಕೊಳ್ಳೋಣ. ಇದು ಪಾಕ ಏನು ಬೇಡ ಫ್ರೆಂಡ್ಸ್, ತುಂಬ ಈಸಿ, ಬೇಗ ಆಗೋಗುತ್ತೆ. ನಾನು ಹೇಳಿದ್ನಲ್ಲ, ಈ ಪ್ರಸಾದ ಮಾಡೋಕ್ಕೆ ಮುಂಚೆ ಆ ಭಗವಂತನ ಸ್ಮರಿಸಿ, ಗ್ಯಾರಂಟಿ ಪ್ರಸಾದ ಫಸ್ಟ್ ಕ್ಲಾಸಾಗಿ ಬರುತ್ತೆ.
ಈ ಥರ ಅದನ್ನು ಶೋಧಿಸ್ಕೊಂಡು ಆಮೇಲೆ ಇನ್ನೊಂದು ವಿಶೇಷವಾದ ವಿಷಯ ಏನು ಅಂದರೆ, ಇಲ್ಲಿ ಅಕ್ಕಿ ನಮಗೆ ಫುಲ್ಲು ಏನಂತೀವಿ ಇವಾಗ ಪೊಂಗಲ್ಗೆಲ್ಲ ಹೆಂಗೆ ಸ್ಮ್ಯಾಶ್ ಆಗುತ್ತೆ ಹೇಳಿ, ಆ ಥರ ಆಗಿರಬಾರ್ದು ಅಕ್ಕಿ ಇಲ್ಲಿ ನಮಗೆ. ಅದನ್ನೇ ನಾನು ಹೇಳ್ತಿರೋದು, ಆ ಟೆಕ್ಸ್ಚರು ತುಂಬ ಇಂಪಾರ್ಟೆಂಟು. ಅರಳರಳಾಗಿ ಸಿಗಬೇಕು ಮಧ್ಯ ಮಧ್ಯ, ಅದು ತುಂಬ ಇಂಪಾರ್ಟೆಂಟು. ಇದು ಒಂದು ವಿಶೇಷವಾದ ಅಡುಗೆ ಅಂತಲೇ ನಾನು ಹೇಳ್ಬೋದು. ಯಾಕಂದರೆ ಇದು ಎಲ್ಲ ಥರ ಅಡುಗೆ ಥರ ಅಲ್ಲ ಇದು. ನಾವು ಮಧ್ಯ ನಾವು ಪ್ರಸಾದ ತಿನ್ಬೇಕಾದ್ರೆ ನಿಮ್ಗೆ ಅಕ್ಕಿ ಕಾಳು ಸಿಗುತ್ತೆ ಒಂದೊಂದು ಕಡೆ ಅರ್ಧಂಬರ್ಧ ಬೆಂದಿರೋದು. ಸೊ ಆ ಟೆಕ್ಸ್ಚರು ನಿಮ್ಗೆ ನೋಡಿ, ನಾನು ನಿಮಗೆ ಇದು ನೋಡಿ ನಿಮ್ಗೆ ಗೊತ್ತಾಗ್ತಿರ್ಬೋದು ನೋಡಿ. ಸೊ ಇದು ತಲೇಲಿಟ್ಕೊಂಡು ನಾವು ಮಾಡಬೇಕಾಗತ್ತೆ. ಇದು ಚೆನ್ನಾಗಿ ಕುದ್ದು ಕುದ್ದು ನೋಡಿ ಬೆಲ್ಲೆಲ್ಲ ಹೀರ್ಕೊಳ್ಳುತ್ತೆ ಅಕ್ಕಿ, ಅನ್ನ ಎಲ್ಲ ಬೆಲ್ಲ ನೋಡಿ ಈ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ನಿಮಗೆ ಕಲರ್ ಚೇಂಜ್ ಆಗೋಗುತ್ತೆ ಫಸ್ಟು, ನಿಮ್ಗೆ ಅದರಲ್ಲೇ ಗೊತ್ತಾಗುತ್ತೆ 90% ಎಷ್ಟು ಪ್ರಸಾದ ರೆಡಿಯಾಗಿದೆ. ನಾನು ಹೇಳ್ದಲ್ಲ, ಅಕ್ಕಿ ಸೆಲೆಕ್ಷನ್ನು ಬೆಲ್ಲದ ಸೆಲೆಕ್ಷನ್ ತುಂಬ ಇಂಪಾರ್ಟೆಂಟ್. ಆವಾಗ ಒಂದು ಚಮಚ ತುಪ್ಪ, ಈಗ ಒಂದು ಚಮಚ ತುಪ್ಪ ಹಾಕ್ಕೊಂಡು ಒಗ್ಗರಣೆ ಕೊಡ್ತಾಯಿದ್ದೀನಿ. ಕಾಯಿ ಗೋಡಂಬಿ ಹಾಕ್ಕೊಂಡು ಚೆನ್ನಾಗಿ ಹೊಂಬಣ್ಣಕ್ಕೆ ಫ್ರೈ ಮಾಡಿಕೊಂಡು, ಗೋಡಂಬಿ ಆಪ್ಷನಲ್ ಬೇಕಿದ್ದರೆ ಹಾಕ್ಕೊಳ್ಳಿ. ಮತ್ತು ಒಂಚೂರು ಏಲಕ್ಕಿ ಕಾಯಿನ ಕುಟ್ಟಿ ಪುಡಿ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ, ಅದು ಎಡಿಟ್ ಆಗೋಗಿದೆ. ಓಕೆನಾ? ಈ ಅದ್ಭುತವಾದ ಪ್ರಸಾದನ ನೀವು ನಿಮ್ಮ ಮನೆಯಲ್ಲೆಲ್ಲ ಟ್ರೈ ಮಾಡಿ. ಈಗ ಹೆಂಗೋ ಅಯ್ಯಪ್ಪ ಸ್ವಾಮಿನ ಎಲ್ಲರೂ ಸ್ಮರಿಸ್ತಿದ್ದಾರೆ ಅಲ್ವಾ? ಸೊ ಇದಕ್ಕೊಂದು ಚಿಟಿಕೆಯಷ್ಟು ಪಚ್ಚಕರ್ಪೂರ ಹಾಕಲೇಬೇಕು, ಆಪ್ಷನಲ್ ಇಲ್ಲ, ಪಚ್ಚಕರ್ಪೂರ ಬೇಕೇ ಬೇಕು. ಅದಿಲ್ಲದಿದ್ರೆ ಈ ಪ್ರಸಾದ ಆಗಲ್ಲ. ಸೊ ಇದನ್ನು ಹಾಕಿದ್ರೆ ನಿಜವಾಗ್ಲೂ ಸ್ವರ್ಗ ಅಂತಲೇ ಹೇಳ್ಬೋದು ಈ ಪ್ರಸಾದ. ಎಂಥ ಅದ್ಭುತವಾದ ಪ್ರಸಾದ ನೋಡಿ, ಕನ್ಸಿಸ್ಟೆನ್ಸಿ ನೋಡಿ, ಇದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ, ಇದೇ ಕನ್ಸಿಸ್ಟೆನ್ಸಿ ಇರುತ್ತೆ. ಇನ್ನು ಸ್ವಲ್ಪ ಹೊತ್ತು ಹೋದರೆ ಗಟ್ಟಿಯಾಗೋಗುತ್ತೆ. ಸೊ ಇವತ್ತಿನ ಅದ್ಭುತವಾದ ಪ್ರಸಾದ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ನೋಡಿ. ಪ್ರಸಾದ ನೀವು ನಿಮ್ಮ ಮನೆಯಲ್ಲೆಲ್ಲ ಟ್ರೈ ಮಾಡಿ, ಆ ಭಗವಂತನಿಗೆ ಅರ್ಪಿಸಿ ನೀವು ಟೇಸ್ಟ್ ಮಾಡಿ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಕೊಡಿ ಅಂತ ಹೇಳ್ತಾ ಬನ್ನಿ ಒಂದು ಸಲ ಕ್ಲೋಸ್ ಅಪ್ ವ್ಯೂ ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಇದೆ ಅಂತ. Thank you for watching. ನಮಸ್ತೆ.